Hi hello welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ಅನಂತಾಡಿ ಒಕ್ಕಲಿಗರ ಯಾನೆ ಗೌಡರ ಸಂಘದ ಒಂದು kreedothsava. ಹಾಗೆ ನನ್ನನ್ನಲ್ಲಿ kreedothsava ದ ಉದ್ಘಾಟನೆಗಾಗಿ ನನ್ನನ್ನು ಕರೆದಿದ್ದಾರೆ. ಹಾಗೆ ನಾನು ಮತ್ತು ಶಿಶಿರ ಹೋಗಿದ್ದೇವೆ. ಹಾಗೆ ಅಲ್ಲಿ ಶಿಶಿರ ಕೆಲವೊಂದು ವಿಡಿಯೋ ಮಾಡಿದ್ದೇನೆ, ಅದನ್ನು ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಅಷ್ಟೊಂದು ಚೆಂದ ಆಗಲಿಲ್ಲ. ವಿಡಿಯೋ ಇಷ್ಟ ಆದರೆ ನೀವು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ಬನ್ನಿ kreedothsava ನೋಡಿಕೊಂಡು ಬರುವ.
ಶ್ರೀ ಕುಲದೇವತ ಪ್ರಸನ್ನ, ಶ್ರೀ ದುರ್ಗಾ ಪರಮೇಶ್ವರಿ ಪ್ರಸನ್ನ, ಶ್ರೀ ಉಲ್ಲಾಲ್ತಿ ಅಪ್ಪ ಪ್ರಸನ್ನ. ಸುರುಕಾದೆ ನಮ್ಮ ಗುರು ಹಿರಿಯರನ್ನು ಕುಲದೇವರನ್ನು ಮನಸಾರೆ ಸ್ಮರಣೆ ಮಂತೊಂದು ಇನಿ ಈ ಸ್ಥಳದ ಸಾನ್ನಿಧ್ಯಲೇನು ಸರ್ವಶಕ್ತಿಲೇನು ಮನಸಾರೆ ಒಂಜುಗಳಿಗೆ ಪ್ರಾರ್ಥನೆ ಮಂತೊಂದು ಸುರುಕಾದ ನಮ್ಮ ಇನಿ ಒಕ್ಕಲಿಗ ಯಾನೆ ಗೌಡರ ಯುವಕ ಘಟಕ ಅನಂತಾಡಿ, ಒಕ್ಕಲಿಗ ಯಾನೆ ಗೌಡರ ಮಹಿಳಾ ಘಟಕ ಅನಂತಾಡಿ ಮೊದಲ ನೇತೃತ್ವಡು ಒಕ್ಕಲಿಗ ಯಾನೆ ಗೌಡರ ಸಮಾಜ ಟ್ರಸ್ಟ್ ರಿಜಿಸ್ಟರ್ ಅನಂತಾಡಿ ಮೊದಲ ಸಹಕಾರದೊಟ್ಟಿಗೆ ಸೀಮಿತ ಗ್ರಾಮಗಳ ಗೌಡರ ಕ್ರೀಡೋ kreedothsava ಕಾರ್ಯಕ್ರಮ ಮಂತ್ರ ಬಂದದ್ದು ತೀರ್ಮಾನ ಮಂತದ್ದು ಇನಿ ಇತ್ತೆ ಐಕ್ ಪ್ರಾರಂಭ ಮಂತದಿಲ್ಲ. ಇತ್ತೆ ನಮ್ಮ ಈ ಉದ್ಘಾಟನೆ ಮಂತ್ನ ಹೊರತು ಉದ್ಘಾಟನೆಯನ್ನು ನಮ್ಮ ಗೌರವ ಸಲಹೆಗಾರರಾಗಿನ ಶ್ರೀ ರಾಮಣ್ಣಗೌಡ ಕೊಂಗಲಾಯಿ ಇವರು ತಾರಾಯಿನ ತಾರಾಯಿ ಪುಡತದು ಉದ್ಘಾಟನೆ ಮನ್ಪಡು ಪಂಡದು ಅಗಲ ಅಧ್ಯಕ್ಷರು ಸರ್ವ ಸದಸ್ಯರ ಪರವಾದ ವಿನಮ್ರಪೂರ್ವಕವಾಗಿ ವಿನಂತಿಸುವುದು. ಶ್ರೀಯುತ ರಾಮಣ್ಣಗೌಡರು ಕ್ರೀಡಾಂಗಣಕ್ಕೆ ಬರ್ತದೆ ಉದ್ಘಾಟನೆ ಮಂತ್ಕೊಡು ಅನ್ನೋದು ವಿನಂತಿಸುವುದು. ಉದ್ಘಾಟನೆ ಮಂತುಕೊರ್ನಂಚಿನ ಶ್ರೀಯುತ ರಾಮಣ್ಣಗೌಡ ಕೊಂಗಲಾಯಿ ಮೇರೆಗೆ ನಮ್ಮ ಈ ಸಂಘಟಕರ ಪರವಾದ ಆರ್ಥಿಕವಾಯಿನ ಧನ್ಯವಾದಗಳನ್ನು ಅರ್ಪಿಸವಂದುಲ್ಲೆ. ನನ್ನ ತುಂಬಗೂ ಇತ್ತೆ ಕ್ರೀಡಾ ಕೂಟ ಉದ್ಘಾಟನೆ ನಡಪೆರುಂಡು. ಪ್ರಥಮವಾದ ಕ್ರಿಕೆಟ್ ಪಂದ್ಯಾಟ ಇತ್ತೆ ಉದ್ಘಾಟನೆ ಸಾಂಕೇತಿಕವಾದ ನಡಪೆರ ಉಂಡು. ಕ್ರೀಡಾ ಅಧ್ಯಕ್ಷರು ಕಾರ್ಯದರ್ಶಿಗಳು ಇದಕ್ಕೆ ಬೋರ್ಡಿನ ವ್ಯವಸ್ಥೆ ಮಂತಿದ್ದು ಇತ್ತೆ ಅತಿಥಿಗಳ ಮುಖಾಂತರ ಉದ್ಘಾಟನೆ ಮನ್ಪೋಡು ಪಂಡದು ವಿನಂತಿ ಬಂತು. Bat ball. ರಾಮಣ್ಣಗೌಡರು ಬ್ಯಾಟಿಂಗ್ ಮನ್ಪಿನ ತಯಾರಾದುಲ್ಲೇರು. ಪ್ರಥಮವಾದ ಸಿಕ್ಸ್ ಹಾಕುನಂಚಿನ ಪ್ರಯತ್ನಗೊಳ್ಳೇರು. ವಾ ಸೂಪರ್.
ಉಪಸ್ಥಿತರಿರುವವರು ಶ್ರೀಮತಿ ಸುಂದರಿ ಪಿ, ನಿವೃತ್ತ ಮುಖ್ಯೋಪಾಧ್ಯಾಯರು, ಶ್ರೀಮತಿ ತುಳಸಿ ಎಂ ಗೌಡ ತಾಳಿಪಡ್ಪು, ಶ್ರೀಮತಿ ಯೋಗಿನಿ ದಿವಾನಂದ, ಅಧ್ಯಕ್ಷರು, ಮಹಿಳಾ ಘಟಕ ಅನಂತಾಡಿ ಇವರು. ಅದೇ ಅದಲ್ಲದೆ ಗೌರವಾಧ್ಯಕ್ಷರಾಗಿ ಚಿದಾನಂದ ಗೌಡ ತಾಳಿಪಡ್ಪು, ಸೇಸಪ್ಪ ಗೌಡ ತಾಳಿಪಡ್ಪು, ಪುಷ್ಪರಾಜ ಗೌಡ ಕೊಂಗಲಾಯಿ, ಸತೀಶ್ ಗೌಡ ಸಾಕಟೆಮಾರು ಇವರು ವೇದಿಕೆಗೆ ಆಗಮಿಸಬೇಕಾಗಿ ಕೋರಿಕೊಳ್ಳುತ್ತೇನೆ. ನಮ್ಮ ಈ ಕಾರ್ಯಕ್ರಮದ ಗೌರವ ಸಲಹೆಗಾರರಾದ ಮೋನಪ್ಪ ಗೌಡ ತಾಳಿಪಡ್ಪು, ಗಂಗಯ್ಯ ಗೌಡ ತಾಳಿಪಡ್ಪು, ರಾಮಣ್ಣ ಗೌಡ ತಾಳಿಪಡ್ಪು ಇವರು ಕೂಡ ವೇದಿಕೆಗೆ ಇವರ ಉಪಸ್ಥಿತಿಯನ್ನು ನಾವು ಗೌರವಿಸಿರುತ್ತೇವೆ. ಆತ್ಮೀಯರೇ, ಅನಂತಾಡಿ ಗ್ರಾಮ ಗೌಡ ಸಮಾಜದ ಉದ್ಘಾಟನೆ ಹಾಗೂ ಎರಡು ಸಾವಿರದ ಇಪ್ಪತ್ತ ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಆಡಳಿತ ಮಂಡಳಿಯ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ಟ್ರಸ್ಟ್ ಅನಂತಾಡಿ ವತಿಯಿಂದ ಸೀಮಿತ ಐದು ಗ್ರಾಮಗಳ ಸ್ವಜಾತಿ ಬಾಂಧವರ ಕ್ರೀಡಾಕೂಟವನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಹಳ ಯಶಸ್ವಿಯಾಗಿ ನಡೆಸಿರುತ್ತೇವೆ. ಇದೀಗ ನಮ್ಮ ಈ ಕ್ರೀಡಾಕೂಟಕ್ಕೆ ದ್ವಿತೀಯ ವರ್ಷದ
ನೀನೇ ವಿನಾಯಕ ಗಣನಾಯಕ, ನೀನೇ ವಿನಾಯಕ.
ಸುರುಕಾದು ನಮ್ಮ ಕುಲದೇವರನ್ನು ಪ್ರಾರ್ಥನೆ ಮಂತೊಂದು, ಸ್ಥಳ ಸಾನ್ನಿಧ್ಯವನ್ನು ಪ್ರಾರ್ಥನೆ ಮಂತೊಂದು, ಅಪ್ಪೆ ಉಲ್ಲಾಲ್ತಿನ ಅಪ್ಪೆ ದುರ್ಗಾ ಪರಮೇಶ್ವರನ ಮನಸಾರೆ ಸ್ಮರಣೆ ಮಂತೊಂದು, ಸ್ಥಳ ಸಾನ್ನಿಧ್ಯಗಳನ್ನು ಸ್ಮರಣೆ ಮಂತೊಂದು, ಇನ್ನಿತ ಈ ಕಾರ್ಯಕ್ರಮಕ್ಕೂ ನಮ್ಮ ವೇದಿಕೆಗೆ ಅಭ್ಯಾಗತರಾಯಿನ ಮುಖ್ಯ ಅತಿಥಿಲೇನು ಸ್ವಾಗತ ಮನ್ಪುನ ಹೊತ್ತು. ಇನ್ನಿತ ನಮ್ಮ ಒಕ್ಕಲಿಗ ಯಾನೆ ಗೌಡರ ಯುವ ಘಟಕ ಅನಂತಾಡಿ, ಒಕ್ಕಲಿಗ ಯಾನೆ ಗೌಡರ ಮಹಿಳಾ ಘಟಕ ಅನಂತಾಡಿ, ಒಕ್ಕಲಿಗ ಯಾನೆ ಗೌಡರ ಸಮಾಜ ಟ್ರಸ್ಟ್ ರಿಜಿಸ್ಟರ್ಡ್ ಅನಂತಾಡಿ ಇಂದತ ಸಹಯೋಗಡು ನಡಪುನ ಸೀಮಿತ ಗ್ರಾಮಗಳ ಒಗ್ಗೂಟಿಗೆ ನಡಪುನಂಚಿನ gowdara kreedothsava ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಇತ್ತೆ ನಡತೊಂದುಂಡು. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಶ್ರೀಯುತ ಪುರಂದರಗೌಡ ತಾಳಿಪಡ್ಪು, ಅಧ್ಯಕ್ಷರು, ಒಕ್ಕಲಿಗ ಯಾನೆ ಗೌಡರ ಸಂಘ ರಿಜಿಸ್ಟರ್ಡ್ ಅನಂತಾಡಿ ಮೇರು ಇನ್ನಿತ ಕಾರ್ಯಕ್ರಮದ ಅಧ್ಯಕ್ಷನ ಅಧ್ಯಕ್ಷತೆಯನ್ನು ವಹಿಸಲು ಬಂದದ್ದು ಕೇಳೊಂದಿಲ್ಲ. ಅಂಚನೆ ಆರ್ನ ಉಪಸ್ಥಿತಿ ಉಳ್ಳೇರು. ಆರಿಗೆ ನಮ್ಮ ಗೌಡ ಯಾನೆ ಗೌಡರ ಸಮಾಜ ಟ್ರಸ್ಟ್ ರಿಜಿಸ್ಟರ್ಡ್ ಅನಂತಾಡಿ ಇಂದತ ಪರವಾದ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರ ಪರವಾದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುವುದಿಲ್ಲ.
ಎಂಬರಿಗೆ ಕೃಷ್ಣಪ್ಪ ಗೌಡರ ಸ್ವಾಗತವನ್ನು ಪೂಕೋರ್ದು ಸ್ವಾಗತವನ್ನು ಕೊರೊಂದು ಪಂಡದ ಕೇನದುಲ್ಲೆ.
ಅಂಚನೆ ಇನ್ನಿತ ಉದ್ಘಾಟಕರಾದ ಶ್ರೀಮತಿ ಅಮಿತಾ ಗೋಪಾಲಕೃಷ್ಣ ಕೆಜಿ, ಅಧ್ಯಕ್ಷರು, ಮಹಿಳಾ ಘಟಕ, ಗೌಡರ ಯಾನೆ ಒಕ್ಕಲಿಗ ಸಂಘ ರಿಜಿಸ್ಟರ್ಡ್ ವಿಟ್ಲ, ನಮ್ಮ ಮಾತೃ ಘಟಕವಾಯಿನ ವಿಟ್ಲದ ಮಹಿಳಾ ಘಟಕದ ಅಧ್ಯಕ್ಷರಾದ ಆರು ನಮ್ಮ ನಮ್ಮ ಕೋರಿಕೆಗೆ ಮನ್ನಿತದು ಇನ್ನು ಉದ್ಘಾಟಕ ಉದ್ಘಾಟಕರಾದ ನಮ್ಮ ಈ ವೇದಿಕೆಗೆ ಉಪಸ್ಥಿತರಲ್ಲಿರು. ಆರೆಗ್ ನಮ್ಮ ಗೌಡರ ಯಾನೆ ಸಮಾಜ ಒಕ್ಕಲಿಗ ಯಾನೆ ಗೌಡರ ಸಮಾಜ ಟ್ರಸ್ಟ್ ರಿಜಿಸ್ಟರ್ಡ್ ಅನಂತಾಡಿ ಉನ್ನತ ಅಧ್ಯಕ್ಷರು ಸರ್ವ ಸದಸ್ಯರ ಪರವಾದ ಹೃತ್ಪೂರ್ವಕವಾಯಿನ ಸ್ವಾಗತವನ್ನು ಬಯಸುತ್ತೇನೆ.
ಇಂಬೆರಿಗೂ ಶ್ರೀಮತಿ ರಮ್ಯಾ ಪುರಂದರಗೌಡ ಮೇರು ಹೂ ಕೊರ್ದು ಸ್ವಾಗತ ಮನ್ಪೊಡು ಪಂಡದ ಕೇನೊಂದುಲ್ಲೆ.
ಅಂಚನೆ ಇನಿ ಮುಖ್ಯ ಅತಿಥಿಲಾದ ಶ್ರೀಮತಿ ಯಶೋಧ.
ಅಸತೋ ಮಾ ಸರ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ತಮಯ. ಓಂ ಶಾಂತಿ ಶಾಂತಿ.
ಸ್ನೇಹಿತರೆ, ಇದು ನನ್ನ ಮೊದಲ ಅನುಭವ ವೇದಿಕೆ ಮೇಲೆ ಭಾಷಣ ಮಾಡೋದು. ಏನೋ ಒಂದು ಸ್ವಲ್ಪ ಮಾಡಿದೆ.
ಎಲ್ಲರಿಗೂ ಶುಭೋದಯ. ಅನಂತಾಡಿ ಶ್ರೀ ಉಳ್ಳಾಲ್ತಿ ಅಮ್ಮನವರನ್ನು ಸ್ಮರಿಸುತ್ತಾ ವೇದಿಕೆಯಲ್ಲಿ ಆಸೀನರಾದಂಥ ಗೌಡರ ಒಕ್ಕಲಿ ಒಕ್ಕಲಿಗರ ಯಾನ ಗೌಡರ ಸಂಘದ ಅಧ್ಯಕ್ಷರಾದ ಪುರಂದರಣ್ಣನವರೇ, ಹಾಗೆ ವೇದಿಕೆಯಲ್ಲಿ ಆಸೀನರಾದಂಥ ಅಕ್ಕಂದಿರೇ, ಅಣ್ಣಂದಿರೇ, ಹಾಗೆ ವೇದಿಕೆ ಮುಂಭಾಗದಲ್ಲಿರುವಂತಹ ಅಣ್ಣಂದಿರೇ, ಅಕ್ಕ ತಂ ಅಕ್ಕ ತಂಗಿಯರೇ ಮತ್ತೆ ಪುಟಾಣಿ ಮಕ್ಕಳೇ, ಈಗ ಈಗಾಗಲೇ ಈಗಾಗಲೇ ಜ್ಯೋತಿ ಬೆಳಗಿಸಿ ಉದ್ಘಾಟನೆಗೊಂಡಿರುವಂತಹ kreedothsava ಕ್ಕೆ ನಾವು ನಂಬಿರುವ ದೈವ ದೇವರುಗಳ ಆಶೀರ್ವಾದದಿಂದ ಸುಸೂತ್ರವಾಗಿ ನೆರವೇರಲಿ ಅಂತ ದೇವರನ್ನು ಪ್ರಾರ್ಥಿಸುವ.
ಈ ಸಮಾರಂಭದ ಅಧ್ಯಕ್ಷರೇ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯ ಮಹಾಶಯರೇ, ಎದುರಲ್ಲಿ ಕುಳಿತಂತಹ ಎಲ್ಲ ಪುಟಾಣಿ ಮಕ್ಕಳೇ ಹಾಗೂ ನನ್ನ ಹಿರಿಯರೇ, ನಾವಿಂದು ಎರಡನೇ ವರ್ಷದ ಕ್ರೀಡಾಕೂಟವನ್ನು ಈ ನಮ್ಮ ಈ ಬಂಟ್ರಿಂಜ ದೇವ ದೈವಸ್ಥಾನದ ವಠಾರದಲ್ಲಿ ನಡೆಸ್ತಾ ಇದ್ದೇವೆ.
ತಂಡದ ಮೊತ್ತ ಎರಡು, ಎರಡು ವಿಕೆಟ್ ನಷ್ಟಕ್ಕೆ.
ಇಂದಿನ ದಿನ ನಮ್ಮ ಅನಂತಾಡಿ ಒಕ್ಕಲಿಗರ ಯಾನೆ ಗೌಡರ ಸಂಘ ಹಾಗೂ
ನಾಲ್ಕನೇ ಪಂದ್ಯಾಟಕ್ಕಾಗಿ ಗೌಡಸ್ ಕಲರ್ ಟವರ್ ಶ್ರೀದೇವಿ
ಒಕ್ಕಲಿಗರ ಯಾನೆ ಗೌಡರ ಯುವ ಮತ್ತು ಮಹಿಳಾ ಘಟಕದ ವತಿಯಿಂದ ನಡೆಸುವಂತಹ ಈ ಕ್ರೀಡಾಕೂಟವನ್ನು ನಾವೆಲ್ಲರೂ ಬಹಳ ಸಂತೋಷದಿಂದ ನಡೆಸ್ತಾ ಇದ್ದೇವೆ.
ಕುಲ. ನಾಲ್ಕನೇ ಪಂದ್ಯಾಟಕ್ಕಾಗಿ ಗೌಡಸ್ ಕಲರ್ ವರ್ಸಸ್ ಶ್ರೀದೇವಿ ಕುಲ.
ಈಗ ಒಕ್ಕಲಿಗರ ಎನ್ನೆ ಗೌಡರ ಸಮಾಜ ರಿಜಿಸ್ಟರ್ಡ್ ಅನಂತಾಡಿ ಇದರ ವತಿಯಿಂದ ಇವತ್ತು ಮಹಿಳಾ ಘಟಕ ಮತ್ತು ಯುವ ಘಟಕ ಸೇರಿಕೊಂಡು ಇವತ್ತು ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ನಮ್ಮ ಈ ಸಂಘದ ಅಧ್ಯಕ್ಷರಾಗಿ ಪುರಂದರಗೌಡ್ರೆ, ಹಾಗೆ ಅದೇ ರೀತಿ ಇಲ್ಲಿರುವಂತಹ ಅತಿಥಿಗಳೇ, ಹಾಗೆ ಅಧ್ಯಕ್ಷ ಗೌರವಾಧ್ಯಕ್ಷರುಗಳೇ, ಹಾಗೆ.
ಕೊನೆಯ ಆರು ಎಸೆತಗಳಲ್ಲಿ ಆರು ರನ್ಗಳ ಗುರಿಯಾಗಿ
ಇರುವ ಅನಂತಾಡಿ ಗೌಡರ ಸಂಘದ ಅಧ್ಯಕ್ಷರು ಹಾಗೂ ರೂವಾರಿಗಳಾದ ಶ್ರೀ ಪುರಂದರಗೌಡ ತಾಳಿಪಡ್ಪು ಇವರಿಗೆ ನಮ್ಮ ಸಮಾಜ ಬಾಂಧವರ ಪರವಾಗಿ ಧನ್ಯವಾದಗಳು.
ಲಾಸ್ಟ್ ತ್ರೀ ಬಾಲ್.
ಅದೇ ರೀತಿ ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸುವುದರೊಂದಿಗೆ ಶುಭ ಹಾರೈಸಿದ ಶ್ರೀಮತಿ ಅಮಿತಾ ಗೋಪಾಲಕೃಷ್ಣ ಕೆಜಿ ಇವರಿಗೆ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳು ಮೇಡಮ್.
ಮೇರೆಗೆ ಶ್ರೀಮತಿ ರಮ್ಯಾ ಪುರಂದರಗೌಡ ತಾಳಿಪಾಡ್ಪು ಮೇರೆ ಸ್ಮರಣಿಕೆ ದೀದು ಸ್ಮರಣಿಕೆ ಕೊರದು
ಈ ಪಂದ್ಯಾಟವು ಟೈಬ್ರೇಕ್ದಲ್ಲಿ ಟಾಸ್ ಮುಖಾಂತರ ವಿಜಯ್ ಯಾರೆಂದು ಘೋಷಿಸಲಾಗುವುದು.
ಪ್ರಾರ್ಥನೆ ಮಾಡ್ತೇನೆ.
ಆಟಗಾರರ ಗಮನಕ್ಕೆ.
ನಮ್ಮ ಕರೆಗೆ ಓಗೊಟ್ಟು ಇಂದಿನ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರುವ ಶ್ರೀಮತಿ ಯಶೋಧ ವಿ ಗೌಡ ಇವರಿಗೂ ಧನ್ಯವಾದಗಳು ಮೇಡಮ್.
ಮೇರೆಗೆ ನಮ್ಮ ಸಂಘದ ಸಲಹೆಗಾರರಾದ ಶ್ರೀಮತಿ ರೂಪಾ ತೀರ್ಥಪ್ರಸಾದ್ ಗೌಡ ಕೊಂಗಲಾಯಿ ಮೇರೆ ಸ್ಮರಣಿಕೆ ಗೌರವಿಸೋಡು ಪಂಡದು ವಿನಂತಿ ಮಾಡ್ತೇನೆ.
ಕೊನೆಯ ಒಂದು ಎಸೆತದಲ್ಲಿ ಒಂದು ಎರಡು ರನ್ಗಳ ಗುರಿಯನ್ನ ಮಾಡಬೇಕಾಗಿದೆ. ಒಂದರಲ್ಲಿ ಎರಡು.
ಸ್ನೇಹಿತರೆ, ಇದು ಸಂಕ್ರಮಣ ದಿವಸ ಮಾಡಿದಂಥ ವಿಡಿಯೋ, ಶನಿವಾರ. ಕುಂಡಡ್ಕ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ನಾನು ಮತ್ತು ಶಿಶಿರು ಹೋದೆವು. ಅಲ್ಲೊಂದು ಹಾಲು ಪಾಯಸ ಮಾಡಲಿಕ್ಕಿತ್ತು. ಹಾಗೆ ನಾನು ಬುಕ್ ಮಾಡಿದ್ದೆ. ಹಾಗೆ ಅಲ್ಲಿ ಹೋಗಿ ಹಾಲು ಪಾಯಸ ಮಾಡಿದೆ. ಹಾಗೆ ಮತ್ತು ಸಂಕ್ರಮಣ ದಿವಸ ಕುಂಕುಮಾರ್ಚನೆಯಲ್ಲಿ ವಿಶೇಷ. ಹಾಗೆ ಫ್ರೆಂಡ್ ಹರಿಣಿ ಹೇಳಿದ್ಲು, ಕುಂಕುಮಾರ್ಚನೆ ಕೂಡ ಉಂಟು ಅವತ್ತು, ಆ ದಿವಸವೇ ಬನ್ನಿ ಅಂತ. ಹಾಗೆ ನಾನು ಮತ್ತು ಶಿಷ್ಯರು ಶನಿವಾರ ಹೋದೆವು. ವಿಡಿಯೋ ಜಾಸ್ತಿ ಮಾಡಲಿಕ್ಕಾಗಲಿಲ್ಲ, ಹೊರಗಿಂದ ಮಾತ್ರ ಮಾಡಿದ್ದು, ಒಳಗೆ ಮಾಡಲಿಕ್ಕೆ ಕೂಡ ಅಷ್ಟು ಒಳ್ಳೆಯದಾಗಲಿಲ್ಲ. ನನಗೆ ಈಗೀಗ ಯಾಕೋ ವಿಡಿಯೋ ಮಾಡಲಿಕ್ಕೆ ಒಳ್ಳೇದಾಗೋದಿಲ್ಲ. ಪರಿಚಯ ಇಲ್ಲದವರ ಅಲ್ಲಿ ಹೋದರೆ ವಿಡಿಯೋ ಮಾಡಲಿಕ್ಕೆ ಒಳ್ಳೇದಾಗೋದಿಲ್ಲ. ಪರಿಚಯ ಇದ್ದಲ್ಲಿ ಆದರೂ ತೊಂದರೆ ಇಲ್ಲ, ವಿಡಿಯೋ ಮಾಡ್ತೇನೆ. ಅವರೇ ಕೇಳ್ತಾರೆ ವಿಡಿಯೋ ಮಾಡೋದಿಲ್ವಾ ಅಂತ. ಹಾಗೆ ಹಾಗೆ ಇಲ್ಲಿ ಒಂದು ಸ್ವಲ್ಪ ಮಾಡಿದ್ದು, ಅಲ್ಲಿ ಊಟ ಎಲ್ಲ ಮಾಡಿಕೊಂಡು ಅಲ್ಲಿಂದ ಫ್ರೆಂಡ್ ಹರಿಣಿ ಕೂಡ ಬಂದ್ಲು.
ಅಣ್ಣ ನೋಡಿ ಜೇನು ಪಾಲ್ ಮಾಡ್ಲಿಕ್ಕೆ
ಅಲ್ಲಿಂದ ಅವರ ಮನೆಯಿಂದ ನಾವು ಆ ದೇವಸ್ಥಾನದಿಂದ ಹರಿಣಿಯವರ ಮನೆಗೆ ಬಂದೆವು. ಅಂದರೆ ತನುಷಾ ನರ್ಸರಿ, ಗಿರಿ ನಿವಾಸ ನರ್ಸರಿ ಅವರ ಮನೆ ಬಂದೆವು. ಆಗ ಅಲ್ಲಿ ಅಣ್ಣ ಹೇಳಿದ್ರು, ಜೇನು ಕುಟುಂಬ ಪಾಲ್ ಮಾಡುವ ವಿಡಿಯೋ ಮಾಡ್ತೀರಾ ಅಂತ.
ಇದೀಗ ಪಾಲ್ ಮಾಡ್ದಾ
ಹಾಗೆ ನಾನು ಹರಿಣಿಯವರ ಮನೆಗೆ ಹೋಗಿ ಕುಟುಂಬವನ್ನು ಬೇರ್ಪಡಿಸಿದೆ.
ಹೊಸ್ತಾಕಿ ಸಾಕಿತ್ತು ಅಲ್ಲ ಹರಿಣನ.
ಮತ್ತು ಕುಟುಂಬವನ್ನು ಕೂಡ ಕುಟುಂಬದವರಿಗೆ ಕಟ್ಟಿಕೊಟ್ಟೆ. ಇವತ್ತಿನ ಅನುಭವ ಅಲ್ಲಿಗೆ ಹೋಗಿ ನೋಡಿ ಯಾವ ರೀತಿ ಎಲ್ಲ ಕುಟುಂಬ ಬೇರ್ಪಡಿಸುವುದು ಅಂತ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ.
ಅಣ್ಣ ಅದು ಹೊಗೆ ಬಿಡ್ದೆ ಅಂತ ನೋಣ ಹೋಕೆನಾ?
ಮನೆ ಅಲ್ಲ, ಹೋಕೆ ಅಲ್ಲ, ಅದು ಸ್ವಲ್ಪ ಹೆದುರು ಅವರೊಮ್ಮೆ ಮೆಲ್ಲ ಕಡಿ ಬಿಡೋಣ, ಮೆಲ್ಲ ಲೆವೆಲಿಸಿ ಲೆವೆಲಿಸಿ ಹೋಗು ಎಲ್ಲಿ ಸಹ ಅದರ ಮೇಲೆ ಇಟ್ಟು ಅದ್ನಾಗ ಬೇಕು. ಈ ಪ್ಲಾಸ್ಟರ್ ಮೇಲೆ ಇಟ್ಟು
ಪ್ಲಾಸ್ಟಿಕ್ ಸರಿ ಮಾಡು ಮಗ, ಶಿಶಿರ ಲೆವೆಲ್ ಮಾಡು.
ಸರಿ ಮಾಡೋಣ, ಸರಿ ಮಾಡೋಣ.
ಹ್ಮ್, ಅದಲ್ಲಿ ಉಟ್ಟ
ಇನ್ನೊಂದು ಅದ್ರ ಮೇಲೆ ಇಟ್ಟು ಉಟ್ಟಾತ, ಅದ್ರ ಮೇಲೆ ಇನ್ನೊಂದು ಇಸಿ ಕೊಟ್ಟುಂಟು. ಈಗ ಈಗ ಹಾಂ ಇದರಲ್ಲಿ ಓಕೆ, ಮೆಲ್ಲ ಮೆಲ್ಲ ತೆಗಿ, ಗಡಿ ಅದಾಯ್ತು. ಇಲ್ಲಿ ಇಲ್ಲಿ ಇರ್ಕೊಂಡು ಹೋಗುದಾ? ಸರಿ ಸರಿ, ಹಾಗೆ ಇಟ್ಕೊಂಡು ಒಂದು ಚಡಿ ಉಂಟು. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಬಿಡು. ಹಾಂ ಹಾಗೆ ಹಾಗೆ ಮೆಲ್ಲ ತೆಗಿ. ಹಾಂ ಹಾಂ ಮೆಲ್ಲ ಹದಾಗ್ತದೆ. ಹ್ಞೂ, ಅದು ಏನಾಗ್ತದಲ್ಲ ಹೋಗಿ ಇನ್ನೂ ಇರ್ತದೆ ಬಂಗ.
ದೊಡ್ಡ ಮಾಮ ನಂಗೆ ಅಲ್ಲ, ಸಚ್ಚಿ ಶಿಶಿರ ಅಂಕಲ್ ದೊಡ್ಡ ಮಾಮ ನಂಗೆ. ಓ, ಇದಕ್ಕೆ ಮೂರು ಅಂತರ ಉಟ್ಟಲ್ಲ ಅಣ್ಣ,
ಅಲ್ಲ, ಅದು ಜೇನು ಮಾಡಿಕೊಂಡು ನಾವು
ಎರಡು ಜೇನ್ ಮಾಡುದಾ? ಇದು ಕುಟುಂಬ ಅಲ್ಲ
ಇದು ಸಹ ಒಂದು ಚೂರು ತಾಯಿದ್ದಾರೆ ಎಬ್ಬಿಸಿಟ್ಟು ಬಂಗ ಹುಟ್ಟಿದೆ. ಹೌದಾ?
ಚೂರಿ.
ಹಾಂ,
ಓ, ಅಂಟಿಟಾ?
ಅದು ಸಮಯ ಮುಂದೆದಲ್ಲ. ಹಾಂ.
ಎಷ್ಟು ಎಷ್ಟು ಹಿಡಿಯೋಕ್ಕಾಗ್ತದೆ ನಾವು ನೋಡ್ಕೊಂಡು. ನನ್ನ ಗಾಳಿ ಹಾಕಿ ಬಾ,
ಬಾ ಕಾಲಿ ಕಚ್ಚಿಗಿಲ್ಲ ಕಚ್ಚಿಗಿಲ್ಲ.
ಗಾಳಿ ಹಾಕಿ. ಹಾಂ, ಎಲ್ಲ ಕಟ್ಟಿದ್ದು ಹೆಂಗಿರ್ತಾನೆ. ಸ್ವಲ್ಪ ಗಾಳಿ ಹಾಕಿ, ಗಾಳಿ ಹಾಕಿರತ್ತೆ ಅಷ್ಟೇ. ಅದು ಎಲ್ಲ ಇದು ಪತ್ರ ಇಲ್ಲಿ ಹಾಕು, ಕೆಳಗೆ ಹಾಕು, ಅಲ್ಲಿಗೆ.
ಹಾ, ಅಲ್ಲಿ ಹಾಕು. ಓಕೆ, ಕೆಳಗೆ ಕೆಳಗೆ
ಹಾಂ, ಸಾಕು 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 ಸಾಕು, ತುಂಬ ಹಾಕ್ಬೇಡ.
ಸಾಕು ಸಾಕಡ. ತುಂಬ ಹಾಕಿರೋಕೆ ಇದಾದು ಕಣ್ಣು ಮೇಲೆ ಹಾಕು.
ಹಾಂ, ಗಾಳಿ ಹಾಕಿ. ಹಾಂ, ಸಾಕು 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 ಸಾಕು.
ನನ್ನ ತಲೆ ಕಲ್ಲೆಲ್ಲ ಒಂದವೇ. ಅಯ್ಯೋ, ಈಗ ಒಂದು ಇಸುವೇನಂತ ನಂಗೆ ರಾಮ ಈ ಸೀರೆಲ್ಲ ಆಯ್ಕಾತು. ಪೆಟ್ಟು ಮಾಡಬೇಡ, ಪೆಟ್ಟು ಮಾಡ್ರೆ ಸೀರೆ
ಅದ್ರ ಓಪನ್ ಮಾಡು ಇವ ಅಲ್ಲ, ಅದರ ಓಪನ್ ಮಾಡು ಹರೀಶ.
ಓಪನ್ ಬಿಡ. ಯಾವ್ದರ ಹಳ್ತಾರ ಪೆಟ್ಟಿಗೆನಲ್ಲ?
ಹಾಂ ಹಾಂ ಹರೀಶ ಅದೀಗ ಹಾಂ
ಹಾ, ಓ ರಾಣಿ ಅಣ್ಣ.
ರಾಣಿಯಾಗಿ ಮಾಡುವ. ಇನ್ನು ಎಂತ ಗೊತ್ತಾ, ಇದನ್ನು ಹಿಂಗಿಸುತ್ತೆ, ಒಂದು ಕಾಲಿಸುದು, ಒಂದು ಇದಿಸು, ಅದು ಸರಿ ಮಾಡಿ ಕೊಂಡೆ.
ಹ್ಮ್ ಓ ಹೋ ಹೋ ಓ
ಇದರಲ್ಲಿ ಒಂದು ಬಿಟ್ಟು ಒಂದು ತೆಗೆದು ಅಷ್ಟೇ.
ಹಾ ಹಾ ಹಾ,
ಇದು ನಾವು ಸ್ವಲ್ಪ ಇದು ಮಾಡಿದ್ರೆ ಗೊತ್ತಾ, ಹಾಗೆ ಮಾತ್ರ ಎಲ್ಲ ಕುಪ್ಪೆ ಯಾವುದು ಕುಪ್ಪೆ ಬಿಡು.
ಒಂದು ಬಿಟ್ಟು ಒಂದು ತೆಗೆಯೋದಾ? ಇದು ರಾಣಿ ಅದರಲ್ಲಿ ಇದ್ದಾವೆ, ಅವೇ ಮಾಡಿಕೊಂಡವೆನಾ?
ಹ್ಞೂ, ಇಲ್ಲ ಇಲ್ಲ ಇಲ್ಲ, ಗಂಡು ನೋಡ್ತದೆ ಅಲ್ಲಿ.
ರಾಣಿ ಹುಡ್ಕುದು ಬೇಡ. ಓ ಹೋ ಹೋ, ಮತ್ತೆ ಅಲ್ಲಿ ಹೇಳುದ ಆ ಇದ್ರ ಎಡೆಗೆ ಖಾಲಿ ಮತ್ತೆ.
ಇಲ್ಲ ಇಲ್ಲ ಇಲ್ಲ, ಅದು ಹೀಗೆ ಮಾಡ್ತೀವಿ. ಇನ್ನು ಈಚೆ ನಾವು ಕಟ್ಟಿ ಕೊಟ್ಟರೆ ಆಯ್ತು ಈ ಥರ.
ಹಾ ಹಾ, ಅದು ಏರಿಯಲ್ಲಿ ಸಿಕ್ಕಿದೆ ಅಣ್ಣ?
ಒಂದು ಯಾವುದು ಅಂದಿಸಲ್ಲ ಅಲ್ಲಿ.
ಉಟ್ಟ ನಂಗೊಂದು ತುಂಡು ಕೊಡಿ ಅಣ್ಣ ತರಂದ ಉಟ್ಟ.
ಹ್ಞೂ, ಕೊಡಮ್ಮ ಉಟ್ಟು ಉಟ್ಟು ಮೊನ್ನೆ ಅಂತ.
ಓ, ರಾಣಿ ಅದಕ್ಕೆ ಅಳು ಮಾಡಿಕೊಂಡವಲ್ಲ ಅದರಲ್ಲಿ
ಹ್ಞೂ ಹ್ಞೂ
ಗಂಡು ನೊಣ ಇದ್ರೆ ಕಡ್ಡಿ ಮೊಟ್ಟೆ ಇದ್ರೆ ಮಾಡಿಕೊಂಡವಲ್ಲ.
ಇನ್ನದಕ್ಕಿಂತ ನಾಲ್ಕು ಇಸಿದು ಕಡ್ಡಿ ಕಟ್ಟಿ ಬಿಟ್ಟರೆ ಆಯ್ತು, ಅವರಷ್ಟು ಮಾಡಿಕೊಂಡೆ.
ಹ್ಮ್, ಖಾಲಿ ಖಾಲಿನಲ್ಲ, ಖಾಲಿ ಫ್ರೇಮ್ನ ಫ್ರೇಮ್ಗೆ ಕಟ್ಟಿ.
ಖಾಲಿ ಪ್ರೇಮಿಗೆ ಇದು ಕಟ್ಟು ಇದು ಇಸೋಕಾತು, ಕಟ್ಟಿ ಇಸೋಕಾತು.
ಇದಕ್ಕೆ ನೀವು ಇಸಿತ್ತಲ್ಲ.
ನನ್ನ ಅಲ್ಲಿ ಅಕ್ಕ ಏಕ ಇದು ಅಲ್ಲಿಂದ ಅರ್ಜೆಂಟ್ ಇದು ಚೂರ್ಲಿ.
ನಾವಿವತ್ತು ತನುಷನ ಮನೆಗೆ ಬಂದು ಜೇನು ಕೃಷಿಯ ತರಬೇತಿ ಪಡಿತಿದ್ದೇವೆ.
ಹ್ಞೂ,
ತನುಷನ ಅಪ್ಪಾಜಿ ಇಲ್ಲಿದ್ದಾರೆ ನೋಡಿ.
ಅಲ್ಲಿ ಕಟ್ ಮಾಡು, ಅದರ ಮೂರು ಭಾಗ ಮಾಡು, ಮೂರು ಸಪೂರಕ್ಕೆ ಇಲ್ಲಿ ಇಲ್ಲಿ
ತನುಷ ಇದ್ದಾಳೆ ಇಲ್ಲಿ. ತನುಷನ
ಹಾಗೆಲ್ಲ
ಮುಖ ಕಾಣುದಿಲ್ಲ. ಹ್ಮ್ ನೋಡಿ ಕಟ್ಟಿಕೊಡುವವರಿಗೆ.
ಇದು ಹೀಗೆ
ಹೀಗೆ ಮಾಡಿ ನೋಡಿ, ಹೀಗೆ. ಅವು ಮೊನ್ನೆ ಸಣ್ಣದು ಮಾಡಿ ಕೊಟ್ಟರು.
ಹಾ, ಸಣ್ಣದು ಸಾಕು.
ಹ್ಞೂ
ಎಲ್ಲಿ?
ಓ ನೋಡಿ, ದೂರ ದೂರ ಕಟ್ ಮಾಡಬೇಕು. ಓ
ಎಲ್ಲಿಗೆ
ಇದೇನಿಲ್ಲಿ
ಬಂದಿಲ್ಲ.
ಅದನ್ನು ಅಮರ್ಸುದಲ್ಲ,
ಅದನ್ನು ಹಿಂಗೆ ಸ್ವಲ್ಪ ಆಚೆ ಈಚೆ ಮಾಡ್ತಿರೋ.
ಆಚೆ ಮಾಡಕ್ಕೂ ಈಚೊಂದು ಮಾಡಿಸುದಲ್ಲ.
ಹ್ಞೂ, ಮಾಡಿ ಸೂಕ್ಷ್ಮ.
ಅದರಲ್ಲಿ
ಹಾಂ, ಬಿಡು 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 ಬಿಡು.
ನೋಡಿ ಬಾಪು ಹೆಂಗೆ ಅಂತ. ನಮ್ಮಲ್ಲಿ ಒಂದು ಉಂಟಲ್ಲ, ಕೈಯಲ್ಲಿ ಚಂದ ಮೆತ್ತಗೆ ಮಾಡಿ ಉಂಡೆ ಕಟ್ಟಬೇಕು.
ಇದನ್ನೇ ಭಾಳ ಸುಲಭ.
ಉಂಡೆ ಕಟ್ಟಿದ ನಂತರ ಹೀಗೆ ಇಟ್ಟಾಯ್ತಲ್ಲ, ಆ ಸೈಡ್ ಒಂದು ಈಚೆ ಸೈಡ್ ಒಂದು ಇಡಬೇಕು ನೋಡಿ, ಒಳ್ಳೆ ಉಂಟು.
ಈಚೆ ಸೈಡ್ ಒಂದು
ಇದು ಗಿರಿನಿವಾಸ ನರ್ಸರಿಯ ಓನರ್ ಒಂದು ಒಳ್ಳೆ ಐಡಿಯಾ.
ಮರ್ಯಾದೆ
ಓ
ಮರ್ಯಾದೆ ಕೊಟ್ಟು. ಈಗ ನಿಮ್ಮ ಅದೇ ಅದೇನಾಯ್ತು ಯಾವುದು ಅದೆಲ್ಲ ಮೊದಲೆಲ್ಲ ಹಾಕ್ತಿದ್ದಾರೆ
ಜೇನ್ ಎಂತಣ್ಣ ಯೂಟ್ಯೂಬಾ ಎಂತ
ಯೂಟ್ಯೂಬ್. ಇನ್ನು ಹಾಗೆ ಕಟ್ಟಿಕೊಂಡು ಕಟ್ಟಿಕೊಂಡು ಇನ್ನೆಂತದಕ್ಕೆ.
ಹ್ಮ್ ಅದರ ದೊಡ್ಡ ಮಾಡುವೆ ಅಲ್ಲ.
ಇಲ್ಲಿ ನಾನು ಕೂಡ ಕುಟುಂಬ ಕೂತ್ಕೊಳ್ಳಿಕ್ಕೆ ನೋಡಿ ಆರ್ಟಿಫಿಷಿಯಲ್ ಏರಿಯನ್ನು ಹೀಗೆ ಕಟ್ಟಿಕೊಟ್ಟೆ. ಹೀಗೆ ಹೊಸ ಐಡಿಯಾದಲ್ಲಿ ಒಂದು ಹೇಳಿಕೊಟ್ರು ಅಣ್ಣ, ಹಾಗೆ ಇದನ್ನು ನಾನು ಕಟ್ಟಿಕೊಟ್ಟೆ. ಇದು ಸುಲಭ ಉಂಟು ಈ ಐಡಿಯಾ. ಹಾಗೆ ಸ್ನೇಹಿತರೆ, ಇವತ್ತಿನ ವ್ಲಾಗನ್ನು ನಾವು ಇಲ್ಲಿಗೆ ಎಂಡ್ ಮಾಡುವ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ನಾಳೆ ವಿಡಿಯೋ ಅಥವಾ ರೆಸಿಪಿಯನ್ನು ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.